ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ಬ್ಲೌಸ್ ಪೀಸ್ ಬಳಸಿ ಇನ್ನೊಂದು ವಿಧವಾಗಿ ಸೀರೆ ಉಡಿಸೋದು ಹೇಗೆ ಅನ್ನೋದನ್ನು ನೋಡೋಣ. ಇಲ್ಲಿ ನಾನು ಎರಡು ಸೈಡ್ ಬಾರ್ಡರ್ ಇರುವಂತಹ ಒಂದು ದೊಡ್ಡ ಬ್ಲೌಸ್ ಪೀಸನ್ನು ನಾನು ತಗೊಂಡಿದ್ದೀನಿ. ಈ ವಿಧವಾದ ಸೀರೆ ಉಡಿಸುವ ವಿಧಾನದಲ್ಲಿ ದೇವರಿಗೆ ಪಲ್ಲು ಹಾಗೆ ನೆರಿಗೆ ಎರಡೂ ಬರೋ ಹಾಗೆ ಉಡಿಸೋಣ. ಈಗ ಸಣ್ಣ ಬಾರ್ಡರ್ ಇರುವ ಸೈಡಿನಿಂದ ನಾನು ಪ್ಲೀಟ್ಸ್ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಒಂದು ಮೂರು ನರಿಗೆ ತಗೊಳ್ಳಿ. ಈ ನರಿಗೆಗಳನ್ನು ನಾವು ಪಲ್ಲು ಮಾಡೋದಕ್ಕೆ ಉಪಯೋಗಿಸ್ಕೋತೀವಿ. ಈ ರೀತಿಯಾಗಿ ಮೂರು ನರಿಗೆಯನ್ನು ತೆಗೆದುಕೊಂಡ್ಮೇಲೆ ಎರಡೂ ಸೈಡಿಗೆ ಒಂದೊಂದು ಪಿನ್ಗಳನ್ನು ಹಾಕಿ ಸೇಫ್ ಮಾಡಿಟ್ಕೊಳ್ಬೇಕು. ಈಗ ಸೀರೆ ನೆರಿಗೆನ ಮಾಡ್ಕೊಳ್ಳೋದಕ್ಕೆ ನೋಡಿ, ಇನ್ನೊಂದು ಬಾರ್ಡರ್ ಕಡೆಯಿಂದ ಈ ಕಡೆಯಿಂದ ವಿಡಿಯೋದಲ್ಲಿ ತೋರಿಸಿರುವಂತೆ ಸಣ್ಣ ಸಣ್ಣಗೆ ನೆರಿಗೆ ಮಾಡ್ಕೋತಾ ಹೋಗಬೇಕು. ಪೂರ್ತಿ ಬ್ಲೌಸ್ ಪೀಸ್ಗೆ ಈ ರೀತಿಯಾಗಿ ಸಣ್ಣ ಸಣ್ಣ ನೆರಿಗೆಗಳನ್ನು ತೆಕ್ಕೊತಾ ಹೋಗಬೇಕು. ಹೀಗೆ ನೆರಿಗೆ ತೆಕ್ಕೊಂಡ್ಮೇಲೆ ಇದಕ್ಕೂ ಕೂಡ ಮೇಲೆ ಮತ್ತು ಕೆಳಗಡೆ ಎರಡು ಸೈಡಿಗೂ ಪಿನ್ ಮಾಡಿ ಇಟ್ಕೊಬೇಕು. ಈ ರೀತಿ ನರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ನಂತರ ಪಿನ್ ಮಾಡಿ ಇಟ್ಕೊಳ್ಳಿ. ಇದನ್ನು ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ದೇವಿಗೆ ಸುಲಭವಾಗಿ ನಾವು ಸೀರೆನ ಉಡಿಸ್ಬಹುದು. ಈಗ ನೋಡಿ, ಒಂದು ಸ್ಟೂಲ್ ಇಟ್ಕೊಂಡಿದ್ದೀನಿ. ಅದರ ಮೇಲೆ ಸೀರೆನ ಈ ರೀತಿಯಾಗಿ ಇಟ್ಕೊಂಡು ಪ್ಲೀಟ್ ಮಾಡಿರುವಂಥ ಸೀರೆನ ಇಲ್ಲಿ ಮೇಲೆ ಹಾಕಿರುವ ಪಿನ್ನನ್ನು ತೆಗೆದ್ಬಿಟ್ಟು ಪ್ಲೀಟ್ಸನ್ನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಹೀಗೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡ ನಂತರ ಅದರ ಮೇಲೆ ತಟ್ಟೆಯಲ್ಲಿ ಅಕ್ಕಿ ಹಾಕಿ ವೀಳ್ಯದೆಲೆನ ಇಟ್ಬಿಟ್ಟು ಅದರ ಮೇಲೆ ಕಳಸಾನ ಇಟ್ಕೋತಾ ಇದ್ದೀನಿ ನಾನು. ನಂತರ ಕೆಳಗೆ ಹಾಕಿರುವಂಥ ಪಿನ್ನನ್ನು ಕೂಡ ತೆಗೆದ್ಬಿಟ್ಟು ನೀಟಾಗಿ ನರಿಗೆಗಳನ್ನು ಜೋಡಿಸ್ಕೋಬೇಕು. ಈಗ ಕಳಸಕ್ಕೆ ಐದು ವೀಳ್ಯದೆಲೆಗಳನ್ನು ಜೋಡಿಸ್ಕೋತಾ ಇದ್ದೀನಿ.
ಈಗ ಇದರ ಮೇಲೆ ಕಾಯಿಯನ್ನು ಕೂಡ ಇಟ್ಕೋತಾ ಇದ್ದೀನಿ. ಈಗ ಸೀರೆಯ ಪಲ್ಲು ಪಾಟನ್ನು ಹಿಂದೆ ಪ್ಲೀಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಮುಂದೆ ತಗೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಬೆಳ್ಳಿ ಚಂಬಿನ ಮೇಲ್ಭಾಗದಿಂದ ಈ ರೀತಿಯಾಗಿ ತಗೊಂಬರ್ಬೇಕು. ಎರಡೂ ಭಾಗದಿಂದನೂ ಪಲ್ಲುನ ಈ ರೀತಿಯಾಗಿ ತಗೊಂಡು ಬಂದ ನಂತರ ಮಧ್ಯದಲ್ಲಿ ಎರಡನ್ನು ಸೇರಿಸಿ ಪಿನ್ ಮಾಡ್ಕೋಬೇಕು. ಎರಡೂ ಸೈಡಿಂದ ನಾವು ಪಲ್ಲುನ ತಗೊಂಡು ಬಂದು ಈ ರೀತಿ ಪಿನ್ ಹಾಕಿದ ಮೇಲೆ ನೋಡಿ ಈ ರೀತಿಯಾಗಿ ಕಾಣುತ್ತೆ. ಈಗ ದೇವಿ ಮುಖನ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಮಂಗಳಗೌರಿ ಹಬ್ಬಕ್ಕೆ ನಾನು ತಯಾರಿ ಮಾಡ್ಕೋತಾ ಇರೋದ್ರಿಂದ ಗೌರಿ ಮುಖನ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಗೌರಿಗೆ ಕಿರೀಟ ಇರೋದಿಲ್ಲ, ಲಕ್ಷ್ಮೀ ದೇವಿಗೆ ಕಿರೀಟ ಇರುತ್ತೆ. ಈ ರೀತಿಯಾಗಿ ಐಲೈನರ್ನಲ್ಲಿ ಕಣ್ಣು ಮತ್ತು ಹುಬ್ಬುಗಳನ್ನೆಲ್ಲ ಹೈಲೈಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಣೆಬಟ್ಟನ್ನು ಕೂಡ ಇಟ್ಕೋತಾ ಇದ್ದೀನಿ. ನಂತರ ಓಲೆ ಹಾಗೆ ಮೂಗ್ಬಟ್ಟು ಎಲ್ಲದನ್ನು ಹಾಕಿ ಈ ರೀತಿಯಾಗಿ ದೇವಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ರೋಲ್ ಮಾಡಿಕೊಂಡು ದೇವಿಯ ಕೈ ಥರ ಮಾಡ್ಕೋತಾ ಇದ್ದೀನಿ. ಈಗ ದೇವಿಗೆ ಅಲಂಕಾರ ಮಾಡೋದಕ್ಕೆ ಮೊದಲನೇದಾಗಿ ಕರಿಮಣಿನ ಹಾಕ್ಕೊಂಡೆ. ನಂತರ ಒಂದು ಸರನ ಹಾಕೋತಾ ಇದ್ದೀನಿ. ನಂತರ ಬಳೆಗಳನ್ನೆಲ್ಲ ಹಾಕಿ ದೇವಿನ ಸಿದ್ಧ ಮಾಡ್ಕೊಂಡಿದ್ದೀನಿ. ನಂತರ ಪೂಜೆಯ ಸಮಯದಲ್ಲಿ ಈ ರೀತಿಯಾಗಿ ಹೂಗಳಿಂದ ಅಲಂಕಾರ ಮಾಡಿಕೊಂಡ್ರೆ ದೇವಿ ಸಿದ್ಧವಾಗ್ತಾಳೆ. Thank you all. Video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.